ಹಾ ಸುಮಾ, ನಾನು ಹೇಳ್ಬೇಕಂತ ವಿಚಾರಣೆ ಮಾಡ್ತಾ ನೋಡು.
ಅಣ್ಣ, ಏನಣ್ಣ ಅದು ವಿಚಾರ?
ನಾನು ಕುಮಾರ್ ಸೇರಿ ನಿನಗೆ ಮದುವೆ ಮಾಡೋದಕ್ಕೆ ಒಂದು ಗಂಡು ನೋಡಿದ್ದೀವಿ. ಆ ಹುಡುಗ ನಿನ್ಗೆ ಒಪ್ಪಿಗೆ ಆಗೋದನ್ನು ಹೇಳ್ಬೇಕಷ್ಟೇ.
ಅಣ್ಣ, ಯಾಕಣ್ಣ ಹೀಗೆ ಕೇಳ್ತಿದ್ದೀರಾ? ನಾನು ಯಾವತ್ತಾದ್ರೂ ಏನಾದ್ರೂ ನಿಮ್ಮ ಮಾತಿಗೆ ಎದುರು ಕೊಟ್ಟಿದ್ದೀನಾ? ಇಲ್ಲ ತಾನೇ? ನೋಡಿ, ನಿಮ್ಮಿಬ್ರಿಗೂ ಒಪ್ಪಿಗೆ ಆಗಿದೆ ಅಂದ್ರೆ ನನಗೆ ಖಂಡಿತವಾಗ್ಲೂ ಒಪ್ಪಿಗೆ ಆಗಿದೆ ಅಂತಾನೆ ಅರ್ಥ.
ಸುಮಾ, ಅದು ಹಾಗಲ್ಲಮ್ಮ. ಮದುವೆ ಆಗಿ ಜೀವನದ ಉದ್ದಕ್ಕೂ ಕಷ್ಟನ ಬರಲಿ ಸುಖನ ಬರಲಿ ಎಲ್ಲವನ್ನ ಸಹಿಸಿಕೊಂಡು ಸಂಸಾರ ಮಾಡಬೇಕಾದವಳು ನೀನು. ಆದ್ರಿಂದ ಹುಡುಗ ಯಾರು ಅಂತ ತಿಳ್ಕೊಂಡು ನಿನ್ನ ನಿರ್ಧಾರನ ತಿಳಿಸಮ್ಮ.
ಅಣ್ಣ, ನೀವಿಬ್ರು ನಾನು ಯಾವಾಗಲೂ ಚೆನ್ನಾಗಿರ್ಬೇಕು ಅಂತ ಬಯಸ್ತೀರಾ. ನೀವು ನೋಡಿದ್ದೀರಾ ಅಂದಮೇಲೆ ನಾನು ಕೇಳೋದೇನು ಬಂತು? ಆದ್ರೂ ನೀವಿಬ್ರು ಹೇಳ್ತಿದ್ದೀರಾ ಅಂತ ಕೇಳ್ತೀನಿ. ಯಾರಪ್ಪ ಹುಡ್ಗ?
ಸುಮಾ, ಆ ಹುಡುಗ ಯಾರು ಅಂದ್ರೆ ನಮ್ಮ ಸ್ನೇಹಿತ ಶೇಖರ್ ಇಲ್ವಾ, ಅವರೇ ಕಣಮ್ಮ. ನಾವಿಬ್ರು ಸೇರಿ ಆಯ್ಕೆ ಮಾಡಿರುವಂತಹ ಹುಡುಗ.
ಅಲ್ಲ ಅಣ್ಣ, ಇದಕ್ಕೆ ಶೇಖರ್ ಒಪ್ಕೊಂಡಿದ್ದಾರಾ?
ನಿನಗೆ ಒಪ್ಪಿಗೆ ಇದೆಯಾ?
ಸುಮಾ, ನಾವು ಅವ್ರ ಹತ್ರ ಈ ವಿಚಾರನ ಮಾತಾಡಿದ್ದೀವಿ, ಅವರು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನೇನಿದ್ರು ನಿನ್ನೊಪ್ಪಿಗೆ ಬೇಕು ಅಷ್ಟೇ.
ಅಣ್ಣ, ನೀವು ಒಪ್ಕೊಂಡ್ಮೇಲೆ ನಾನು ಎದುರು ಉತ್ತರನೇ ಇಲ್ಲ. ನನಗೂ ಕೂಡ ಈ ಮದುವೆಗೆ ಒಪ್ಪಿಗೆ ಇದೆ ಅಣ್ಣ.
ಒಟ್ಟಿನಲ್ಲಿ ನನ್ನ ತಂಗಿ ಒಪ್ಪಿಗೆ ಸಿಕ್ತಲ್ಲ, ಅಷ್ಟೇ ಸಾಕು. ಇನ್ನು ವಾಲ್ಗ ಉತ್ಸುದೇ ಬಾಕಿ. ಆ ಕುಮಾರ್, ನಾ ದೊಡ್ಡಿಗೆ ಹೋಗಿ ನನ್ನ ತಂಗಿಗೆ ಒಂದು ಒಳ್ಳೆ ಸೀರೆ ತಗೊಂಡು ಮನೆ ಬೇಕಾದ ಎಲ್ಲ ಸಾಮಾನು ತಂದ್ಬಿಡ್ತೀನಿ. ನೀವು ಮನೆ ಕಡೆ ಜೋಪಾನ.
ಸರಿ, ಹಾಗೆ ಆಗ್ಲಣ್ಣ.
ಬರ್ಲಾ?
ಅಣ್ಣ, ನೀನು ಹುಷಾರು.
ಬರ್ಲಾ? ಬಾಯ್.
ಬಾಯ್ ಅಣ್ಣ.
ಸುಮಾ, ನೀನು ಈ ಮದುವೆಗೆ ಒಪ್ಕೊಂಡಿದ್ದು ನನಗೆ ತುಂಬ ಸಂತೋಷ ಆಯ್ತಮ್ಮ. ಯಾಕೆ ಅಂತಂದರೆ ಅವರಲ್ಲಿರುವ ನಡೆ, ನುಡಿ, ಗುಣ, ಬುದ್ಧಿವಂತಿಕೆ, ಸರಳತನ ಅವರಲ್ಲಿ ಬೇಕಾದಷ್ಟಿದೆಯಮ್ಮ. ಅವರು ಹಣದಲ್ಲಿ ಬಡವರಾಗಿರ್ಬೋದು, ಗುಣದಲ್ಲಿ ಅಪರಂಜಿ. ಸುಮಾ, ಇದಕ್ಕೆ ನೀನೇನು ಹೇಳ್ತೀಯ?
ಅಣ್ಣ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. ಹಾಗೆ ಅವ್ರು ಬಡವರಾಗಿದ್ರು ಕೂಡ ಅವ್ರ ಗುಣದಲ್ಲಿ, ವಿಚಾರದಲ್ಲಿ, ನಡವಳಿಕೆಯಲ್ಲಿ ನಿಜವಾಗ್ಲೂ ದೊಡ್ಡ ಶ್ರೀಮಂತರು. ಅಂಥವ್ರನ್ನ ಕೈ ಹಿಡಿಯೋ ಪುಣ್ಯ ನನಗೆ ಸಿಕ್ಕಿದೆಯಲ್ಲ, ಅದೇ ನನ್ನ ಭಾಗ್ಯ ಅನ್ಕೋತೀನಿ.
ಶೇಖರ್, ನೆನೆದವರ ಮನದಲ್ಲಿ ಅಂದಾಗೆ ನಿನ್ನ ವಿಷಯನೇ ಮಾತಾಡ್ತಿದ್ದಾಗೆ ನಿನ್ನ ಆಗಮನ ನೋಡಿ ಆಶ್ಚರ್ಯ ಆಯ್ತು ಕಣೋ.
ಕುಮಾರ್, ಈ ಬಡಪಾಯಿ ಶೇಖರ್ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಆವಾಗ ಆವಾಗ ನೆನ್ಸ್ಕೊಳ್ಳುವಂತ ನಿಮ್ಮಂತ ಗೆಳೆಯರನ್ನ ಪಡೆದಿರೋ ನಾನೇ ಪುಣ್ಯವಂತ ಕಣೋ.
ಶೇಖರ್, ಇದು ನಿನ್ನ ಭಾಗ್ಯ ಅಲ್ಲ ಕಣೋ, ನಮ್ಮ ಭಾಗ್ಯ. ನಿನ್ನಂತಹ ಸ್ನೇಹಜೀವಿ ನಮ್ಗೆ ಭಾವನಾಗ್ ಬರ್ತಾ ಇರೋದು ನಮ್ಮ ಪುಣ್ಯ ಕಣೋ.
ಕುಮಾರ್, ಏನ್ ಹೇಳ್ತಾ ಇದೀಯ ನೀನು? ಅಂದ್ರೆ ಸುಮಾಳಿಗೂ ನನಗೂ ಮದುವೆ ಮಾಡ್ಬೇಕು ಅಂತ ತೀರ್ಮಾನಿಸ್ಬಿಟ್ರಾ?
ಹೌದು.
ಹೌದು ಕಣೋ, ನನ್ನ ತಂಗಿ ಸುಮಾ ನನ್ನ ಪ್ರೀತಿಯ ಗೆಳೆಯ. ನೀವಿಬ್ರು ಆದರ್ಶ ಸತಿಪತಿಗಳಾಗೋದನ್ನ ನಾನು ನೋಡ್ಬೇಕು.
ಕುಮಾರ್, ನಿನ್ನ ಮಾತನ್ನ ಕೇಳ್ತಾ ಇದ್ರೆ ನನ್ನ ಮನಸ್ಸು ಹೃದಯದಲ್ಲಿ ಆನಂದ ಬಾಷ್ಪ ಮಿಡಿಯುತ್ತಾ ಇದೆ. ತಂದೆ ತಾಯಿ ಇಲ್ಲದ ನಾನು ಈ ಸಮಾಜದಲ್ಲಿ ಅನಾಥನಾಗಿ ಬಾಳ್ತಾ ಇದೆ. ಈ ಅನಾಥನಿಗೆ ಈ ಮನೆ ಮನಸ್ಸಿನಲ್ಲಿ ಜಾಗ ಕೊಟ್ಟು, ಈ ಮನೆಯ ಮಗನಿಗಿಂತಲೂ ಹೆಚ್ಚಿನ ಸ್ಥಾನವನ್ನು ಕೊಟ್ಟು ನನ್ನನ್ನು ಆದರಿಸ್ತಾ ಇದ್ದೀರಿ. ಈ ನಿಮ್ಮ ಪ್ರೀತಿಗೆ ನಾನಿಂದು ಆಭಾರಿಯಾಗಿರ್ತೀನಿ. ಅಂದಾಗೆ ಸುಮಳಿಗೆ ನನ್ನ ಮದುವೆ ಆಗೋದಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆಯೇ?
ಶೇಖರ್, ಭಾವನಾತ್ಮಕ ನುಡಿಗಳನ್ನ ನುಡಿದು ನಾನು ಬಡವ ಅನಾಥ ಅಂತ ಯಾಕೆ ಅನ್ಕೋತೀರ? ಎಷ್ಟೋ ನಿರ್ಗತಿಕರ ಬದುಕಲ್ಲಿ ನೀವು ಬಡವರ ಬಂಧುವಾಗಿ ಅವರ ಮನೆ ಮಗ ಕೂಡ ಆಗಿದ್ದೀರ. ಸುಮಾ ಕೂಡ ಈ ಮದುವೆಗೆ ಒಪ್ಕೊಂಡಿದ್ದಾಳೆ. ಬೇಕಾದ್ರೆ ಅವಳನ್ನೇ ವಿಚಾರಿಸ್ತಾ ಇರಿ, ನನ್ಗೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ.
ಕುಮಾರ್, ಕುಮಾರ್, ಸ್ವಲ್ಪ ನಿಂತ್ಕೊಳ್ಳಿ. ಅಯ್ಯೋ, ಹೊರಟೆ ಹೋದ್ನಲ್ಲ. ಸುಮಾ, ನಿಮ್ಗೆ ನಮ್ಮ ಮದುವೆ ಆಗೋದಕ್ಕೆ ಒಪ್ಪಿಗೆ ಇದೆಯೇ?
ನೀವೀಗೆಲ್ಲ ಕೇಳ್ಬಿಟ್ರೆ ನಂಗೆ ತುಂಬ ನಾಚಿಕೆ ಆಗುತ್ತೆ. ಕೂತ್ಕೊಳ್ಳಿ, ಕಾಫಿ ಮಾಡ್ಕೊಂಬರ್ತೀನಿ.
ಸುಮಾ, ಸುಮಾ, ನಿಂತ್ಕೊಳ್ಳಿ. ಅಯ್ಯೋ, ಹೊರಟೆ ಹೋದ್ರಲ್ಲ. ಸುಮಾ, ನೀನು ನನ್ನ ಹೃದಯ ಮಂದಿರದ ದೇವತೆಯಾಗಿ ಬರ್ತಾ ಇರೋದು ನನ್ನ ಪುಣ್ಯ. ಆ ನಿನ್ನ ಗುಣ ನಡತೆ, ವಿಶಾಲವಾದ ಹೃದಯವಂತಿಕೆ ಈ ನನ್ನ ಮನಸ್ಸನ್ನ ಮನಸೂರಗೊಂಡಿದೆ. I love you ಚಿನ್ನ, I love you.